ಚೆನ್ನಾಗಿದೆ ಸರ್, ಸೂಪರ್ ಟೇಸ್ಟು.
ಹ್ಞೂ
ಇಲ್ಲಿಂದ ಎಂಟನೇ ಮೈಲ್ವರೆಗೂ, ಈ ಕಡೆ ಸಿಟಿವರೆಗೂ ಈ ಥರ ಹೋಟ್ಲಿಲ್ಲ. ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ರೇಟು ಜಾಸ್ತಿ ತಗೊಳಲ್ಲ, ಚೆನ್ನಾಗಿರತ್ತೆ. ಅದಕ್ಕೆ ನೋಡಿ ಎಲ್ಲ ಎಲ್ಲ ಅಂಗಡಿಲಿ ನೋಡ್ಕೊಂತ ಬನ್ನಿ, ಇಲ್ಲಿಂದ ಅಲ್ಲಿವರೆಗೂ ಎಲ್ಲಿ ಜನ ಜಾಸ್ತಿ ಇರ್ತಾರಂತ.
ಹ್ಞೂ.
ಚೆನ್ನಾಗಿದೆ. ತುಂಬ ಜನ ನೋಡಿ, ಇಷ್ಟು ಈ ಲೈನಲ್ಲಿ ನೋಡ್ಬೋದು ನೀವು ತಾವು. ಈ ಹೋಟ್ಲಲ್ಲಿ ಜನ ನಿಂತ್ಕೊಳ್ಳೋಂಗೆ ಎಲ್ಲೂ ನಿಂತ್ಕೊಳ್ಳೋಲ್ಲ. ಆಟೋದವರಾಗಲಿ, ಟೂ ವೀಲರ್ ಆಗಲಿ, ಪೇಂಟರು, ಗಾರೆ ಕೆಲಸದವ್ರು ಎಲ್ಲ ಇನ್ನು ಕಾರಲ್ಲಿ ಹೋಗೋರು ಬರೋರೆಲ್ಲ ಪಾರ್ಸಲ್ ತೊಗೊಂಡೋಗ್ತಾರೆ. ತುಂಬ ಚೆನ್ನಾಗಿದೆ.
ಮಟನ್.
ಆಯ್ತಾ? ತಲೆ ಮಟನ್ ಇದು.
ಇಟ್ಕೊಂಡು ತೋರಿಸಿ ಪ್ಲೀಸ್.
ಇದು ಬೋಟಿ.
ಬೋಟಿ.
Chicken chops, green chicken.
ಹಾಂ, ಸ್ವಲ್ಪ ಎತ್ತಿ ಮೇಲೆ.
ಇದು ಇಲ್ಲ ಆರು.
ಬೋಟಿ ಕೊಡ್ರಿ ಹಂಗೆ ಅಲ್ಲಿ.
ಇದು ಚಿಕನ್ ಫ್ರೈ ಇದು.
ಹಾಂ, ಹೇಳಿ. ಒಂದು ಸೆಕೆಂಡ್.
ಇದು ಮಟನ್. ಹಾಂ.
ಸ್ವಲ್ಪ ಹಿಂಗೆ ಮಧ್ಯದಲ್ಲಿ ಇಟ್ಕೊ.
ಹೆಂಗೆ ಅಂತ ಹೇಳಿ
ಸಾಂಬಾರು.
ಒಂದಿನ ಕೊಟ್ಟು ಒಂದ್ ನಿಮ್ ಕೊಟ್ಟಿದ್ರು ಅವ್ರದ್ದು ಹಂಗೆ ತಿರ್ಗ. ಏನ್ ಪಾಲ್ಟಿ ಪಾಲ್ಟಿ
ಪರೋಟ ಆಮ್ಲೆಟ್.
ಆಮ್ಲೆಟ್ ಮಾಡ್ತೀರಾ?
ಓಕೆ, ಚಿಕನ್ ಫ್ರೈ ಹಾಕ್ಲಾ, ಚಾಪ್ಸ್ ಹಾಕ್ಲಾ? ಚಾಪ್ಸ್. ಹ್ಞೂ. ಮೊಟ್ಟೆ ಬ್ರೆಡ್ ಏನ ಕೊಡ್ಲಾ?
ಒಂದು ರೈಸ್ ಆಮೇಲೆ ಒಂದು ಹಾಫ್ ಪ್ಲೇಟ್ ಆಮೇಲೆ.
ಹಾಂ, ನೋಡಿ ಮಾಡ್ತಾ ಇದ್ದೀನಿ, ಅಲ್ಲೇ ಇಸ್ಕೊತಾರೆ ಬಿಡಿ. ಕಾಫಿ ತೊಗೊಳ್ರಿ, ಕಾಫಿ. ಕಾಫಿ ಟೀ ಹೇಳಿದ್ರೆ ನೀವು? ಮುದ್ದೆ ಹಾಫ್ ರೈಸು, ಮೊಟ್ಟೆ ಅರವತ್ತು.
ನಿಂಗಲ್ಲ ಹತ್ತು ರೂಪಾಯಿ.
ತೊಳಿ. ಮೊಟ್ಟೆ ಬೇಕಾ? ಬೋಟಿನ ಇದೆ, ತಲೆ ಮಟನ್ ಇದೆ. ಪರೋಟಾಗೆ ಏನು ಕೊಡಲಿ?
ಪರೋಟ
ಬೋಟಿ ಹಾಕ್ಲಾ? ಏನು ಹೇಳಿ ನಿಮ್ಮದು?
ಮೊಟ್ಟೆ, ಬ್ರೆಡ್, ಚಿಕನ್, ಬ್ರೆಡ್ ಹಾಕ್ಲಾ?
Single parotta chicken half rice ನೂರ ಹತ್ತು. ಬೋಟಿ ಕೊಡ್ಲಾ? ನೂರ ಇಪ್ಪತ್ತು, ನೂರ ಮೂವ, ನೂರ ನಲ್ವತ್ತು ಕೊಟ್ಟಿದ್ದೀನಿ ಹಾಫು.
ಈ ತಿಂಡಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಸರ್. ಮುದ್ದೆ, ಬೋಟಿ ಎಲ್ಲ ತುಂಬ ಚ ಬೋಟಿ ಫೇವ್ರೇಟ್ ಇಲ್ಲಿ.
ಹ್ಞೂ
ಅದರಿಂದ ಈ ಈ ಕಡೆ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗಿ.
ಹ್ಞೂ ಅವಾಗ ಅವಾಗ ಬರ್ತಾ ಇರ್ತೀರಿ?
Regular weekly four time five time ಬರೇ ಬರ್ತೀವಿ ನಾವು ಈ ಕಡೆ.
ಹಾಂ ಹಾಂ ಹಾಂ
ನಾವು ಡ್ರೈವರು, ಗಾಡಿ ಓಡಿಸ್ತೀವಿ. ಈ ಕಡೆ ರೂಟ್ ಇದ್ದಾಗ ಬಂದರೆ ಈ ಕಡೆ ಇಲ್ಲಿ ಊಟ ಮಾಡೋದು.
ಎರಡು ಪರೋಟ, ಹಾಫ್ ರೈಸು, ಬ್ರೆಡ್ ಹಾಫ್ ತೊಂಬತ್ತು, ನಿಮ್ದು ನಲ್ವತ್ತು,
ಹಾಂ ಹಾಂ ಓಕೆ ಓಕೆ. ಏನು ತಗೋತೀರಿ ಬಂದರೆ?
ಮುದ್ದೆ, ಬೋಟಿ
ಟೋಟಲ್ಲು ನೂರ ಮೂವತ್ತು.
ಹ್ಞೂ ಹಾಂ, ನಿಮ್ಗೆ ಯಾವ್ದು ಇಷ್ಟ ಜಾಸ್ತಿ?
ಇಲ್ಲ ತಲೆಮಾವು. ಬೋಟಿ
ಹಾಂ, ಓಕೆ ಓಕೆ. ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ.
ನಿಮಗೆ
ಓಕೆ ಓಕೆ ಹೇಳಿ, ಹೋಟ್ಲು ಯಾವಾಗ ಶುರುವಾಯಿತು, ಏನು ಹೆಸರು, ಏನೇನು ಸಿಗುತ್ತೆ?
ಹೋಟ್ಲು ಬಂದು ಚಾಮುಂಡೇಶ್ವರಿ ಹೋಟ್ಲು ಒಂದು ವರ್ಷ ಆಯಿತು ಓಪನ್ ಆಗಿ. ಒಂದು ವರ್ಷ ಮೇಲೆ ಒಂದು ತಿಂಗಳು ರನ್ನಿಂಗು. ಡಿಸೆಂಬರ್ ಓಪನ್ ಆಗಿದ್ದು. ಇದು ಬಂದು ವೈಟ್ ರೈಸು, ತಲೆ ಮಟನು, ಬೋಟಿ, ಚಿಕನು, ಮಟನು, ಮುದ್ದೆ, ಚಪಾತಿ, ರೈಸು, ಪರೋಟ, ಆಮ್ಲೆಟು, ಹಾಫ್ ಸಿಗುತ್ತೆ. ಇಲ್ಲಿ ಫೇಮಸ್ ಅಂದರೆ ಚಿಕನ್ ಫ್ರೈ, ಚಿಕನ್ ಚಾಪ್ಸು, ಮತ್ತು ಮಟನ್ ಇದೆ, ತಲೆ ಮಟನ್ ಇದೆ, ಬೋಟಿ ಇದೆ.
ಜಾಸ್ತಿ ಕಷ್ಟ.
ಏ ರೇಟ್ ಹಾಂ ರೇಟ್ ಏನೇನಿದೆ?
ರೇಟ್ ಬಂದು ವೈಟ್ ರೈಸು ವೈಟ್ ರೈಸು ಶೇರ್ವಾ ತಗೊಂಡ್ರೆ ನಲ್ವತ್ತು, ರೈ ವೈಟ್ ರೈಸು ಮೊಟ್ಟೆ ತೊಗೊಂಡ್ರೆ ಐವತ್ತಾಗುತ್ತೆ. ಮತ್ತು ತಲೆ ಮಟನು ಫುಲ್ಲು ನೂರೈವತ್ತು, ಹಾಫು ತೊಂಬತ್ತು. ಬೋಟಿ one twenty sixty. Chicken fry, chicken chops same rate one twenty sixty. Mutton full ಬಂದು two twenty, half one twenty. ಅಷ್ಟು ಐಟಮ್ ಸಿಗುತ್ತೆ. ಮತ್ತು ತಲೆ ಮಟನು, ಬೋಟಿ, mutton, chicken fry, chicken chops ಎಲ್ಲ ಸಿಗುತ್ತೆ. ಜಾಸ್ತಿ ಫೇಮಸ್ ಅಂದ್ರೆ ಇಲ್ಲಿ ಬೋಟಿ, chicken fry, chicken chops. Chops ಜಾಸ್ತಿ ಲೈಕ್ ಮಾಡ್ತಾರೆ. ಪರೋಟಾಗೆ, ಚಪಾತಿಗೆಲ್ಲ ಅದೇ ಸಿಗುತ್ತೆ, ಚೆನ್ನಾಗಿರುತ್ತೆ ಗ್ರೇವಿ, ಅಷ್ಟು ಲೈಕ್ ಮಾಡ್ತಾರೆ.
ಓ
ಹನ್ನೆರಡು ಗಂಟೆ ಹನ್ನೆರಡುವರೆ ಸ್ಟಾರ್ಟ್ ಆದರೆ ನಾಲ್ಕು ಗಂಟೆ ಗಂಟೆ ಒಂದೇ ಒಂದು ಸೆಕೆಂಡು ಫ್ರೀ ಇರೋಲ್ಲ, ಆ ಟೈಪ್.
ಹಾಂ
ಒಂದು ಈ ಲೊಕೇಶನ್ ಬಂದು Tippenahalli cross, Ayurvedic hospital opposite Chamundeshwari hotel ಅಂತ ಹೇಳ್ಬಿಟ್ಟು, ವೆಜ್ ಆ್ಯಂಡ್ ನಾನ್ ವೆಜ್ ಸಿಗುತ್ತೆ.
ಹ್ಞೂ, ಹಾಕ್ತೇನೆ ಹಾಕ್ತೇನೆ. ಹಾಂ, ಬನ್ನಿ.
ಚಪಾತಿ ತಿನ್ನು ಮೂರು
ಹಾಂ, ಇದೆ.
Three paratha, half chicken, half rice.
ಬ್ರೈನಾ?
ಮೊಟ್ಟೆ ಆಮ್ಲೆಟ್ ಏನಿಲ್ಲ.
ಬೋಟಿ ಬೋಟಿನ
ಮಟನ್ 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 ಅಂತ.
ಬೋಟಿ ಮತ್ತು ಒಂದು ರೈಸ್ ಹಾಫ್ ಬೋಟಿ. ನಾವು ನಾವು ಹಿಂದೆ last border final touch up. ಮೇಲೆ ಹಂಗೆ ಎತ್ತಿದ
ಬೋಟಿ ಫೇಮಸ್.
ಬೋಟಿ ಆಲೆ ಖಾಲಿ. ತೊಳೆ ರೈಸು ಬೋಟಿ
ಹಾಂ, ಮೂರು ಪರೋಟ, ಹಾಫ್ ರೈಸ್, ಎರಡು ಮೊಟ್ಟೆ, ನೂರ ಹತ್ತು. ಹಾಂ, ಓಕೆ.
ಹಾಂ, ಎತ್ತು.
ಮೂರು ಪರೋಟ, ಹಾಫ್ ರೈಸ್, ಒಂದು ಮೊಟ್ಟೆ.
ಎಷ್ಟು ಬೋಟಿ ಖಾಲಿ ಅಂದ್ಬಿಡು. ಇಲ್ಲ ಬಿಡು.
ಮೊಟ್ಟೆ ಗಿಟ್ಟೆ ಏನಿಲ್ಲ.
ಸಣ್ಣದಾಗಷ್ಟೇ.
ನಿಮ್ಮ ಪರೋಟನಾ?
ಅಣ್ಣ, ಕೋಲ್ಡ್.
ಪರೋಟ ಏನು ಕೊಡಲಿ? ಚಿಕನ್ ಚಾಪ್ಸು, ತಲೆ ಮಟನ್.
ಹಾಫ್ ಬೋಟಿ, ಹಾಫ್ ರೈಸು. ಹಾಂ, ಎಪ್ಪತ್ತು ಎಪ್ಪತ್ತು, ನೂರ ನಲ್ವತ್ತು. ಒಂದು ಬಾಟಿ ಬಿಡ ಬಂದ ರೂಪಾಯಿ ಸ್ವೀಟ್ ಗಿಡ. ಮೊಟ್ಟೆ ಏನಿಲ್ಲ ತಾನೆ?
ಲಿವರ್ ಸಿಗ್ತಾವ ನೀವು.
ಬೋಟಿ ಖಾಲಿ ಆಯ್ತಲ್ಲ, ಚಿಕನ್ ಹಾಕ್ಲಾ?
ಬೋಟಿ ಖಾಲಿ, ಬೋಟಿ ಸೇರ್ವಾ ಇದೆ ಅಷ್ಟೇ.
ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. Thank you for watching.